Hi guys, welcome to Spardha Vijaya Kannada YouTube channel. ಇವತ್ತಿನ ಈ ವಿಡಿಯೋ ವಿಶೇಷತೆ ಏನಂದರೆ, ನಿನ್ನೆ ನಡೆದಿರ್ತಕ್ಕಂತಹ P D O exam ಅಂದರೆ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿರ್ತಕ್ಕಂತಹ ಪಿ ಡಿ ಒ ಎಕ್ಸಾಮ್ನಲ್ಲಿ ಪೇಪರ್ ಟಿ ಟೂ ವಿಭಾಗದಲ್ಲಿ ಕೇಳಿರ್ತಕ್ಕಂತಹ ಕಂಪ್ಯೂಟರ್ ಸೈನ್ಸ್ ಪ್ರಶ್ನೆಗಳನ್ನು ನಾನು ಇಲ್ಲಿ ಸವಿಸ್ತಾರವಾಗಿ ಎಕ್ಸ್ಪ್ಲೇನ್ ಸಮೇತ ನಾನು ಈ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಬೆಲ್ ಬಟನನ್ನು ಒತ್ಕೊಳ್ಳಿ. ನೋಡಿ, ಈ ಪ್ರಶ್ನೆ ಪತ್ರಿಕೆ ಯಾವ ಸೀರೀಸ್ ಅಂತ ಗೊತ್ತಿಲ್ಲ. ನೋಡಿ, ಈ ಪ್ರಶ್ನೆಗಳನ್ನು ನೋಡಿ ಸರಿಯಾದ ಉತ್ತರ ಆಗಿರ್ತವೆ. ಇವುಗಳನ್ನು ನೀವು ಬೇಕಿದ್ರೆ ಟಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಎಪ್ಪತ್ತೊಂದನೇ ಪ್ರಶ್ನೆ ನೋಡಿ, ಡಾಕ್ಯುಮೆಂಟ್ನ ಹಿನ್ನೆಲೆಯನ್ನು ಬದಲಾಯಿಸಲು ಕೆಳಗಿನವುಗಳಲ್ಲಿ ಯಾವ ಬಟನನ್ನು ಬಳಸಲಾಗ್ತದೆ? ಇದಕ್ಕೆ ಸರಿಯಾದ ಉತ್ತರ ಶೇಡಿಂಗ್ ಸ್ಟೈಲ್ ಅಥವಾ ಛಾಯಾ ಶೈಲಿಗಳನ್ನು ಬಳಸ್ತಾರೆ. ನೋಡಿ, ಆಪ್ಷನ್ಗಳು ನೋಡಿ, ಫಾಂಟ್ ಬಣ್ಣ, ಫಾಂಟ್ ಕಲರ್, ಫಾಂಟ್ ಬಣ್ಣ ಅಥವಾ ಫಾಂಟ್ ಕಲರನ್ನು ಇದನ್ನು ಫಾಂಟ್ಗಳ ಕಲರನ್ನು ಚೇಂಜ್ ಮಾಡೋಕ್ಕೆ ಬಳಸ್ತಾರೆ. ನೋಡಿ, ಫಾಂಟ್ನ ಸ್ಟೈಲ್ ಮಾಡೋದಕ್ಕೆ ಬೇರೆ ಬಳಸ್ತಾರೆ, ಫಾಂಟ್ನ ಏನು ಅಂಕಿ ಅಂಶಗಳನ್ನು ಚೇಂಜ್ ಮಾಡೋಕ್ಕೆ ಬೇರೆ ಬಳಸ್ತಾರೆ, ಫಾಂಟ್ನ ಬಣ್ಣ ಬಳಸೋಕ್ಕೆ ಬೇರೆ ಬಳಸ್ತಾರೆ. ಎಫೆಕ್ಟ್ಗಳನ್ನು ತುಂಬಿರೋ ನೋಡಿದು ಫಿಲ್ಟರ್ ಫಿಲ್ಟ್ರನ್ನು ಹಾಕೋದು ಅಂತ ನಾವು ಈಸಿಲಿಯಾಗಿ ನಾಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಫಿಲ್ಟರ್ ಹಾಕೋದು ಅಂತ ಅರ್ಥ. ಮಾರ್ಬಲ್ ಫ್ಲೋರ್ ಇದು ಕಂಪ್ಯೂಟರ್ ವಿಭಾಗಕ್ಕೆ ಸಂಬಂಧಿಸಿದಂಥ ಅಲ್ಲೇ ಅಲ್ಲ ಅಲ್ವೇ ಅಲ್ಲ, ಇದಕ್ಕೆ ಟೈಲ್ಸ್ ಜೋಡಿಸ್ತಾರಲ್ಲ ಅದಕ್ಕೆ ಮಾರ್ಬಲ್ ಫ್ಲೋರ್ ಅಂತ ಇದನ್ನ ಕೊಟ್ಟಿದ್ದಾರೆ. ನೋಡಿ, ಅದಕ್ಕೆ ಲಿಂಕೇ ಇಲ್ಲ ಅದು. ನೆಕ್ಸ್ಟ್ ನೋಡಿ, ಎಪ್ಪತ್ತೆರಡನೇ ಪ್ರಶ್ನೆ, ಸಿ ಒನ್ ಸೆಲ್ನಲ್ಲಿ ಪ್ರಾರಂಭವಾಗುವ ಮತ್ತು ಕಾಲಮ್ ಎಚ್ಗೆ ಮತ್ತು ಹತ್ತನೇ ಸಾಲಿಗೆ ಹೋಗುವ ಕೋಶಗಳ ಶ್ರೇಣಿಯ ಸೆಲ್ ಉಲ್ಲೇಖ ಯಾವುದು? ಇಲ್ಲಿ ಸಿ ಅಂದರೆ ಕಾಲಮ್ ಆಗತ್ತೆ, ಎಚ್ ಅಂದರೆ ಹೆಡರ್ ಆಗತ್ತೆ. ಕಾಲಮ್ ಒನ್ ಮತ್ತು ಹತ್ತನೇ ಸಾಲಿಗೆ ಹೋಗೋಕ್ಕೆ ಏನು ಮಾಡಬೇಕು, ಯಾವ ಉಲ್ಲೇಖವನ್ನು, ಯಾವ ಸೆಲ್ಲನ್ನು ಉಲ್ಲೇಖ ಮಾಡಬೇಕು ಅಂತ ಪ್ರಶ್ನೆ ಆಗಿರ್ತದೆ. ಕಾಲಮ್ ಒಂದು ಹತ್ತನೇ ಹೆಡರ್ನಲ್ಲಿ ಹೋಗ್ತದೆ. ಇದು ಎಕ್ಸೆಲಲ್ಲಿ ಬರ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಯಾವ ಕಾರ್ಯಕ್ರಮವು ಕಾಲಮ್ನಲ್ಲಿ ರೋ ಡೇಟಾ ಮತ್ತು ಕಾಲಮ್ ಡೇಟಾವನ್ನು ರೋನಲ್ಲಿ ತೋರಿಸುತ್ತದೆ? ಟ್ರಾನ್ಸ್ಪೋಸ್ ಅಂದರೆ ಅಲ್ಟರ್ನೇಟ್ ಮಾಡ್ತಾ ಹೋಗುತ್ತೆ. ಡೇಟಾ ಇದ್ದಿದ್ದು ಸಾರಿ ರೋ ಇದ್ದಿದ್ದು ಕಾಲಮ್ ಮಾಡುತ್ತೆ, ಕಾಲಮ್ ಇದ್ದಿದ್ದು ರೋ ಮಾಡೋದಕ್ಕೆ ಟ್ರಾನ್ಸ್ಪೋಸ್ ಅಂತ ಕರಿತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಎಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ, ಎಕ್ಸೆಲ್ನಲ್ಲಿ ಸೂತ್ರವು ಡ್ಯಾಶ್ನೊಂದಿಗೆ ಆರಂಭವಾಗುತ್ತದೆ. ನೋಡಿ, ಯಾವುದೇ ಎಕ್ಸೆಲ್ನಲ್ಲಿ ಸೂತ್ರ ಫಸ್ಟಿಗೆ ಸ್ಟಾರ್ಟ್ ಆಗೋದು is equal to ಇಂದಾನೆ, is equal to ಇಂದಾನೆ ಇದು ಉತ್ತರ ಸ್ಟಾರ್ಟ್ ಆಗೋದ್ರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದೆ. ಎಪ್ಪತ್ತೈದನೇ ಪ್ರಶ್ನೆ ನೋಡಿ, ಸ್ಪ್ರೆಡ್ ಶೀಟ್ನಲ್ಲಿ ಪ್ರತಿಯೊಂದು ಸೆಲ್ಲನ್ನು ಅದರ ಡ್ಯಾಶ್ನೊಂದಿಗೆ ಗುರುತಿಸಲಾಗುತ್ತೆ. ನೋಡಿ, ನಾವು ನಮ್ಮ ಮನೆಗೆ ಹೋಗ್ಬೇಕಂದ್ರೆ ಹೆಂಗೆ ನಮ್ಮ ಮನೆ ಅಡ್ರೆಸ್ ಇರುತ್ತೆ ನೋಡಿ, ಅದೇ ಥರ ಸೆಲ್ಗೆ ಸ್ಪ್ರೆಡ್ ಶೀಟ್ನಲ್ಲಿ ಯಾವುದೇ ಸೆಲ್ಗೆ ಅದಕ್ಕೆ ಸೆಲ್ ಅಡ್ರೆಸ್ ಅಂತ ಇರುತ್ತೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೆಲ್ ವಿಳಾಸ ಸರಿಯಾಗಿ ಇರ್ತದೆ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಎಪ್ಪತ್ತಾರನೇ ಪ್ರಶ್ನೆ ನೋಡಿ, ವೆಬ್ ಪೇಜ್ಗಳಿಗೆ ಸಂಬಂಧಿಸಿದ ಒಂದು ಗುಂಪನ್ನು ಡ್ಯಾಶ್ ಎಂದು ಕರೀತಾರೆ. ನೋಡಿ, ಹಲವಾರು ವೆಬ್ ಪೇ ವೆಬ್ ಪೇಜ್ಗಳು ಸೇರಿಕೊಂಡೇ ಒಂದು ವೆಬ್ಸೈಟ್ ಅಂತ ಹೇಳ್ತಕ್ಕಂಥದ್ದು. ನೋಡಿ, ಪ್ರಶ್ನೆಯಲ್ಲೇ ಉತ್ತರ ಇದೆ. ಡಬ್ಲ್ಯೂ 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 ಅಂದರೆ ವರ್ಲ್ಡ್ ವೈಡ್ ವೆಬ್ ಆಗುತ್ತೆ. ಇದನ್ನು ಕಂಡು ಕಂಡಿಡಿದವರು ಬರ್ನರ್ಸ್ ಲೀ ಅಂತ. ಇಂಪಾರ್ಟೆಂಟ್ ಆಗಿರುತ್ತೆ, ಅದನ್ನ ಸುಮಾರು ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಹೋಮ್ ಪೇಜ್ ಅಂತ ನೀವು ನೋಡಿರ್ತೀರಾ. ನೋಡಿ, ಯಾವುದೋ ಒಂದು ಹಲವಾರು ವೆಬ್ಸೈಟ್ಗಳನ್ನ ನೀವು ಓಪನ್ ಮಾಡಿರ್ತೀರಾ, ಡೈರೆಕ್ಟ್ಗೆ ಗೋ ಟು ಹೋಮ್ ಪೇಜ್ ಅಂತ ಒಂದು ಬಟನ್ ಇರುತ್ತೆ ನಮ್ಮದು, ಅಥವಾ ಫೋನಲ್ಲೇ ನೋಡ್ತೀರಿ ಹೋಮ್ ಪೇಜ್ ಅಂತ ಒಂದು ಆಯತಾಕಾರದಲ್ಲಿ ಒಂದು ಇದಿರುತ್ತೆ, ಯಾವುದೋ ಆ್ಯಪ್ ಇದು ಸಿಸ್ಟಮ್ ಇರುತ್ತೆ. ಅದನ್ನ ಹೊಡೆದ ತಕ್ಷಣ ನಾವು ಡೈರೆಕ್ಟಾಗಿ ಹೋಮ್ ಪೇಜಿಗೆ ಬರ್ತೀವಿ. ಅದೇ ಥರ ಇದು ಹೋಮ್ ಪೇಜ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಎಪ್ಪತ್ತೇಳನೇ ಪ್ರಶ್ನೆ, clear browsing data. Clear browsing data ಇದು ಸಾಮಾನ್ಯವಾಗಿ ಏನನ್ನು ಒಳಗೊಂಡಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಕ್ಯಾಚೆ, ಕುಕೀಸ್, ಹಿಸ್ಟ್ರಿ ಮತ್ತು ಸೇವ್ಡ್ ಪಾಸ್ವರ್ಡ್. ನೋಡಿ, ನಮ್ಮ ಕ್ರೋಮ್ ಓಪನ್ ಮಾಡ್ಕೊಳ್ಳಿ ನಮ್ಮ ಫೋನಲ್ಲಿ, ಅಲ್ಲಿ ನಮಗೆ ಕ್ಯಾಶೆ ಸಿಗುತ್ತೆ. ಕ್ಯಾಚೆ ಅಂದರೆ ಚಿಕ್ಕದಾದ ಮೆಮೊರಿ ಆಗಿರ್ತದೆ. ಅಂದರೆ ಎಲ್ಲ ನಾವು ವೆಬ್ಸೈಟ್ಗಳನ್ನು ಓಪನ್ ಮಾಡಿರ್ತೀವಲ್ಲ, ಅದರದ್ದು storage in terms of K B ಒಳಗೆ, ಅಂದರೆ ಕಿಲೋಬೈಟ್ಸ್ ಒಳಗಡೆ ಇರ್ತಕ್ಕಂಥದ್ದು. ನಾವು ಅದನ್ನ ಕ್ಲಿಯರ್ ಬ್ರೌಸ್ ಡಾಟಾ ಹೊಡೆದ್ರೆ ಕ್ಯಾಚೆ ಎಲ್ಲ ಕ್ಲಿಯರ್ ಆಗುತ್ತೆ. ಕುಕೀಸ್ ಅಂದರೆ ಸ್ವಲ್ಪ ಯಾವುದೋ ಒಂದು ದೊಡ್ಡ ವಿಡಿಯೋದಲ್ಲಿ ಸ್ವಲ್ಪ ಪಾರ್ಟನ್ನು ನಾವು ಸೇವ್ ಮಾಡಿ ಇಟ್ಕೊಂಡಿದ್ರೆ ಅದಕ್ಕೆ ಕುಕೀಸ್ ಅಂತ ಕರೀತಾರೆ. ಹಿಸ್ಟ್ರಿ ಅಂದರೆ ನಾವು ಸರ್ಚ್ ಮಾಡಿರ್ತಕ್ಕಂಥ ಹಿಸ್ಟ್ರಿಗಳು ನಮ್ಮ ಬ್ರೌಸ್ ಲಿಸ್ಟಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅಂತ ಅಲ್ಲಿ ಮೇಲ್ಗಡೆ ಬ ಇದರಲ್ಲಿ ಸೆಟ್ ಆಗಿರ್ತವೆ, ಅದೇ ಹಿಸ್ಟ್ರಿ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಸೇವ್ಡ್ ಪಾಸ್ವರ್ಡ್. ನಾವು ಯಾವುದೋ ಒಂದು ಕಾನ್ಸೆಪ್ಟನ್ನು ನಾವು ನಮ್ಮ ಜಿಮೇಲ್ ಜಿಮೇಲ್ ಕ್ರಿಯೇಟ್ ಮಾಡಿದ್ವಿ ಅಂದರೆ ಪಾಸ್ವರ್ಡನ್ನು ಸೇವ್ ಮಾಡ್ತೀವಿ. ಸೇವ್ ಮಾಡಿರೋ ಪಾಸ್ವರ್ಡು ವೆಬ್ಗಳಲ್ಲಿ ಅಷ್ಟೇ ಇರುತ್ತೆ, ನಮ್ಮ ಕ್ರು ಇದರಲ್ಲಿ ಜಿಮೇಲ್ಗಳಲ್ಲಿ ಸೇವ್ ಆಗಿರುವುದಿಲ್ಲ, ನೆನ್ಪಿಟ್ಕೊಳ್ಳಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೂ ಆಪ್ಷನ್ ಆಪ್ಷನ್ ತ್ರೀ ಆಗಿರುತ್ತೆ. ನೋಡಿ, ಎಪ್ಪತ್ತೆಂಟನೇ ಪ್ರಶ್ನೆ ನೋಡಿ, ಇಂಟರ್ನೆಟ್ ಸಂದರ್ಭದಲ್ಲಿ ಕುಕಿ ಎಂದರೆ ನಾನು ಆಗಾಗಲೇ ಆಗಲೇ ಹೇಳಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ, ಬಳಕೆದಾರರು ಕಂಪ್ಯೂಟರ್ನಲ್ಲಿ ವೆಬ್ಸೈಟ್ನಿಂದ ಸಂಗ್ರಹಿಸಲಾದ ಡೇಟಾದ ಸಣ್ಣ ತುಣುಕು. ಅಂದರೆ ಯಾವುದೋ ಒಂದು ಸಣ್ಣ ದೊಡ್ಡದು ಕಾನ್ಸೆಪ್ಟ್ ಇರುತ್ತೆ, ಆ ಕಾನ್ಸೆಪ್ಟ್ನಲ್ಲಿ ಏನಾದರೂ ಸೇವ್ ಮಾಡಿ ಇಟ್ಕೊಂಡ್ರೆ ಆ ತುಣುಕನ್ನು ನಾವೇನಂತ ಕರಿತೀವಿ? ಕುಕಿ ಅಂತ ಕರಿತೀವಿ. ನೋಡಿ, ಎರಡು ಪ್ರಶ್ನೆಗಳು ಒಂದೇ ಪ್ರಶ್ನೆಗಳಲ್ಲಿ ಒಂದೇ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗಳ ಉತ್ತರವನ್ನು ಕೊಟ್ಟಿದ್ದಾನೆ. ಆಯಿತು, ಮೂರು ಮಾರ್ಕ್ಸ್ ಇಲ್ಲಿಗೆ ಬಂತು. ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಎಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ನೆಟ್ವರ್ಕ್ನಲ್ಲಿ ಸಂಪರ್ಕ ಆಧಾರಿತ ಸೇವೆಯ ಉದಾಹರಣೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಪಠ್ಯ ಸಂದೇಶ ಕಳಿಸುವಿಕೆ. ಇದಕ್ಕೆ ಇದು ಸಂಪರ್ಕ ಆಧಾರಿತ ಅಂದರೆ man to man connection, man to man connection ಇದ್ದರೆ ಅಥವಾ ಅಷ್ಟೇ ನಾವು ಅದನ್ನು ಸಂಪರ್ಕ ಆಧಾರಿತ ಸೇವೆ ಅಂತ ಕರಿತೀವಿ. ಎಲೆಕ್ಟ್ರಾನಿಕ್ ಜಂಕ್ ಮೇಲ್ ಒಳಗಡೆ ಯಾವುದೂ ಸಂಪರ್ಕ ಬರುವುದಿಲ್ಲ, ಅದು ಒಂದು ಫೋನಲ್ಲಿ ಸ್ಟೋರ್ ಆಗಿರುತ್ತೆ. ಡೇಟಾಬೇಸ್ ಕೂಡ ಅಷ್ಟೇ, ನಮ್ಮ ಡೇಟಾಬೇಸ್ ನಮ್ಮ ಇದರಲ್ಲೇ ಬರ್ತದೆ. ನೆಕ್ಸ್ಟ್ ಚಲನಚಿತ್ರ ಡೌನ್ಲೋಡ್ ಮಾಡೋದು. ಈಗ ನಾವು ಯಾವುದೇ ಒಂದು ವೆಬ್ಸೈಟಿಂದ ಡ ಫಿಲ್ಮನ್ನು ಡೌನ್ಲೋಡ್ ಮಾಡಿರ್ತೀವಿ, ಆ ಡೌನ್ಲೋಡ್ ಮಾಡಿರುವಂಥ ಫೈಲು ನಮ್ಮಲ್ಲಿ ಮಾತ್ರ ಇರ್ತದೆ. ಮ್ಯಾನ್ ಟು ಮ್ಯಾನ್ ಸಂಪರ್ಕ ಹೊಂದಿದರೆ, ಅಂದರೆ ಸಿಸ್ಟಮ್ ಟು ಸಿಸ್ಟಮ್ ಏನಾದ್ರು ಸಂಪರ್ಕ ಹೊಂದಿದರೆ ಅದಕ್ಕೆ ಸಂಪರ್ಕ ಆಧಾರಿತ ಸೇವೆ ಅಂತ ಕರೀತಾರೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಪಠ್ಯ ಸಂದೇಶ ಕಳಿಸುವಿಕೆ ಆಗಿರುತ್ತದೆ.
ನೆಕ್ಸ್ಟ್ ಪ್ರಶ್ನೆ ನೋಡಿ, ಎಂಬತ್ತನೇ ಪ್ರಶ್ನೆ ನೋಡಿ, ಈ ಮೇ ಇಮೇಲ್ನೊಂದಿಗೆ ಲಿಂಕ್ ಮಾಡಲಾದ ಮತ್ತು ಇಮೇಲ್ ಸ್ವೀಕರಿಸುವವರಿಗೆ ಕಳುಹಿಸಲಾದ ಫೈಲನ್ನು ಈ ರೀತಿ ಉಲ್ಲೇಖಿಸಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಅಟ್ಯಾಚ್ಮೆಂಟ್ ಅಂತಾರೆ. ನೋಡಿ, ಇಮೇಲ್ನೊಂದಿಗೆ ಯಾವುದೋ ಒಂದು ಲಿಂಕ್ ಮಾಡಿ ಅಥವಾ ಇಮೇಲ್ ಲಿಂಕ್ ಮಾಡಿರ್ತಕ್ಕಂಥದ್ದು ಇನ್ನೊಬ್ಬರಿಗೆ ಅದು ಸ್ವೀಕರಿಸಿದಾಗ ಆ ಫೈಲಿಗೆ ಏನಂತ ಕರೀತಾರೆ ಅಂದರೆ ಅದಕ್ಕೆ ಅಟ್ಯಾಚ್ಮೆಂಟ್ ಅಂತಾರೆ. ನಾವು ಯಾವುದೋ ಒಂದು ಫೋಟೋನ ಅಟ್ಯಾಚ್ಮೆಂಟ್ ಮಾಡಿ ನಮ್ಮ ಫ್ರೆಂಡ್ಗೆ ಅದನ್ನ ಕಳಿಸ್ತೀವಿ, ಅವರಿಗೆ ಅದು ಅಟ್ಯಾಚ್ಡ್ ಲೆಕ್ಕದಲ್ಲೇ ಬರ್ತದೆ. ಅದು ಮೇಲ್ಗಡೆನೇ ಮೆನ್ಷನ್ ಮಾಡಿರುತ್ತೆ ಅಟ್ಯಾಚ್ಡ್ ಫೋಟೋ ಅಂತ. ನೆಕ್ಸ್ಟ್ ನೋಡಿ, ಎಂಬತ್ತೊಂದನೇ ಪ್ರಶ್ನೆ ನೋಡಿ, ಇಮೇಲ್ ವಿಳಾಸದಲ್ಲಿ ಬಳಸುವ ಅನುಮಾನ ಸಾರಿ ಬಳಸಲು ಅನುಮತಿ ಇಲ್ಲದಿರುವ ಚಿಹ್ನೆ ಯಾವುದು ಅಂತ ಪ್ರಶ್ನೆ ಇದೆ. ನಾವು ಡಾಟನ್ನು ಯೂಸ್ ಮಾಡ್ತೀವಿ, ಅದಕ್ಕೆ ಪೀರಿಯಡ್ ಅಂತ ಕರೀತಿದ್ದಾರೆ. ಆ್ಯಟ್ the rate ಅಂದರೆ ಆ್ಯಟ್, ಇಮೇಲಲ್ಲಿ ಆ್ಯಟ್ ಬಳಸಿಲ್ಲ ಅಂದರೆ ಬೇರೆ ಕೆಲಸನೇ ಆಗಲ್ಲ. ನೆಕ್ಸ್ಟು ಅಂಡರ್ ಸ್ಕೋರ್, ಅಂಡರ್ ಸ್ಕೋರ್ ನಾವು ಕಡ್ಡಾಯವಾಗಿ ಬಳಸ್ತೀವಿ. ಇದರಲ್ಲಿ ಡಾಟ್ ಖಾಲಿ ಜಾಗವನ್ನು ನಾವು ಖಾಲಿ ಜಾಗ ನೋಡಿ, ಖಾಲಿ ಎಮ್ ಟಿ ನೀವು ಇಮೇಲ್ನ ಕಳ್ಸೋಕ್ಕಾಗೋದೇ ಇಲ್ಲ, ಏನಾದರೂ ಒಂದು ಬರೆದು ಕಳಿಸ್ಲೇಬೇಕು. ಆದ್ದರಿಂದ ಖಾಲಿ ಜಾಗ ಅದಕ್ಕೆ ಅಲೌಡ್ ಇಲ್ಲ, ಅನುಮತಿ ಕೊಡಲ್ಲ ಅಂತ ಆ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಎಂಬತ್ತೆರಡನೇ ಪ್ರಶ್ನೆ ನೋಡಿ, ಡಿ ಎನ್ ಎಸ್ ಇದರ ವಿಸ್ತೃತ ರೂಪ. ಈ ಪ್ರಶ್ನೆಯನ್ನು ನಾನು ಸ್ಯಾಟ್ಸಲ್ಲಿ ಹಾಕಿದ್ದೀನಿ. ಸುಮಾರು ಐದರಿಂದ ಆರು ಪ್ರಶ್ನೆಗಳು ನಾನು ಹಾಕಿರೋ ಮೂರು ವಿಡಿಯೋದಿಂದ ಬಂದಿದೆ, ಇಂಪಾರ್ಟೆಂಟ್ ಆಗಿರುತ್ತೆ. ಡಿ ಎನ್ ಎಸ್ ಅಂದರೆ ಡೊಮೈನ್ ನೇಮಿಂಗ್ ಸಿಸ್ಟಮ್ ಅಂತ ಇದಕ್ಕಾಗುತ್ತೆ, ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಎಂಬತ್ಮೂರನೇ ಪ್ರಶ್ನೆ ನೋಡಿ, ಮಾಡಮ್ಗಳಲ್ಲಿ ಡೇಟಾ ವರ್ಗಾವಣೆಯ ದರವನ್ನು ಡ್ಯಾಶ್ ಅಳೆಯಲಾಗುತ್ತದೆ. ನೋಡಿ, ಮಾಡಮ್ ಅಂದರೆ ಮಾಡ್ಯುಲೇಷನ್ ಆ್ಯಂಡ್ ಡಿಮಾಡ್ಯುಲೇಷನ್, ಅದನ್ನು ಯೂಸ್ ಮಾಡೋದೇ ಟ್ರಾನ್ಸ್ಪೋರ್ಟಿಂಗ್ ಸಿಸ್ಟಮ್ ಇದ್ದಂಗೆ, ಅದು ಯಾವುದು ಟ್ರಾನ್ಸ್ಪೋರ್ಟರ್ ಇದ್ದಂಗೆ. ಆ ಸಿಸ್ಟಮಿಂದ ಇದಕ್ಕೆ, ಇದಕ್ಕಿಂತ ಅದಕ್ಕೆ, ಇದಕ್ಕೆ ಬಿ ಪಿ ಎಸ್ ಮೂಲಕ ಇದನ್ನ ವರ್ಗಾವಣೆ ಮಾಡ್ತಾರೆ. ಸರಿಯಾದ ಉತ್ತರ ಅದಕ್ಕೆ ಆಪ್ಷನ್ ಬಿ ಆಗಿರುತ್ತದೆ. ನೆಕ್ಸ್ಟ್ ನೋಡಿ, ಎಂಬತ್ನಾಲ್ಕನೇ ಪ್ರಶ್ನೆ ನೋಡಿ, ಎಮ್ ಎಸ್ ಪವರ್ ಪಾಯಿಂಟ್ನ ಮೆನುವಿನ ಡ್ಯಾಶ್ನಲ್ಲಿ ಸ್ಲೈಡ್ ಲೇಔಟ್ ಸಿಗುತ್ತೆ. ನೋಡಿ, ಯಾವುದೇ ಪವರ್ ಪಾಯಿಂಟ್ನಾಗ ನಾವು ಹೋದರೂ ಮೆನು ಮೆನು ಇರ್ತದೆ, ಮೆನುವಿನಲ್ಲಿ ಫಾರ್ಮ್ಯಾಟ್ ಇರ್ತದೆ, ಇನ್ಸರ್ಟ್ ಇರ್ತದೆ, ಎಡಿಟ್ ಆಪ್ಷನ್ ಇರ್ತದೆ, ಫಾಂಟ್ ವೇರಿಯೇಷನ್ ಮಾಡೋದಿರ್ತದೆ, ಆಮೇಲೆ ಬಾರ್ಡರ್ ಹಾಕೋದಿರುತ್ತೆ, ಹೆಡ್ಡರ್ ಫುಟರ್ ಹಾಕೋದಿರುತ್ತೆ. ಅದರಲ್ಲಿ ನಾವು ಸ್ಲೈಡ್ ಲೇಔಟ್ ಮಾಡೋದಕ್ಕೆ ಫಾರ್ಮ್ಯಾಟನ್ನೇ ಯೂಸ್ ಮಾಡ್ತೀವಿ. ಅದರಲ್ಲಿ ಫಾರ್ಮ್ಯಾಟನ್ನು ಯೂಸ್ ಮಾಡ್ಕೊಂಡು, ಫಾರ್ಮ್ಯಾಟ್ ಅಥವಾ ವಿನ್ಯಾಸವನ್ನು ಯೂಸ್ ಮಾಡಿಕೊಂಡು ನಾವು ಸ್ಲೈಡ್ ಲೇಔಟನ್ನು ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಇನ್ಸರ್ಟ್ ಅಂದರೆ ಏನು? ಇನ್ಸರ್ಟ್ ಅಂದರೆ ಒಂದು ಫೈಲನ್ನು ಸೇರಿಸೋದಂದರೆ ಒಂದು ಪವರ್ ಪಾಯಿಂಟ್ನ ಒಂದು ಸ್ಲೈಡನ್ನು ಅದರಲ್ಲಿ ಸೇರಿಸೋದಕ್ಕೆ, ಅಂದರೆ ಹೊಸ ಸ್ಲೈಡನ್ನು ಸೇರಿಸೋದಕ್ಕೆ ಇನ್ಸರ್ಟ್ ಅಂತ ಮಾಡ್ತಾರೆ. ನೆಕ್ಸ್ಟ್ ವ್ಯೂ ಅಂದರೆ ನಾವು ಪ್ರೆಸೆಂಟೇಷನ್ ಕೊಡ್ತಿರ್ಬೇಕಾದ್ರೆ ಅದನ್ನ ನೋಡ್ತಾ ಹೋಗ್ತೀವಲ್ಲ, back to back back to back back to back ಅವು ಸ್ಲೈಡ್ಗಳು ಆಟೋಮೆಟಿಕ್ಕಾಗಿ ಬರ್ತಾ ಇರ್ತವೆ. ನಾವು ಆಪ್ರೇಟ್ ಮಾಡಿಲ್ಲ ಅಂದರೂ ಅದು ಪ್ರಿವ್ಯೂ ಅಂತ ಹೊಡೆದು ಬಿಟ್ಟರೆ ಅದಕ್ಕೆ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇರ್ತವೆ. ಎಡಿಟ್ ಅಂದರೆ ನಾರ್ಮಲಾಗಿ ನಿಮ್ಗೆಲ್ಲರಿಗೂ ಗೊತ್ತೇ ಗೊತ್ತು, ಎಡಿಟನ್ನು ಮಾಡೋದು ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಸಾರಿ ಎಂಬತ್ತೈದನೇ ಪ್ರಶ್ನೆ ನೋಡಿ, ಎಮ್ ಎಸ್ ಪವರ್ ಪಾಯಿಂಟ್ನಲ್ಲಿ ಫೈಲನ್ನು ಸೇವ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ನೋಡಿ, ಫೈಲನ್ನು ಸೇವ್ ಮಾಡೋಕ್ಕೆ ಕಂಟ್ರೋಲ್ ಪ್ಲಸ್ ಎಸ್ ಹೊಡೆದ್ರೆ ಫೈಲ್ ಸೇವ್ ಆಗುತ್ತೆ. ಫೈಲ್ ಕಾಪಿ ಮಾಡಬೇಕು ಅಂದರೆ ಕಂಟ್ರೋಲ್ ಪ್ಲಸ್ ಸಿ ಮಾಡಬೇಕು. ಕಂಟ್ರೋಲ್ ಪ್ಲಸ್ ಎ ಹೊಡೆದ್ರೆ ಫೈಲು ಸೆಲೆಕ್ಟ್ ಆಗುತ್ತೆ. Over all all control all ಇಲ್ಲಿ ಇರ್ತಕ್ಕಂಥ ಫುಲ್ ಪೇಜು ಸೆಲೆಕ್ಟ್ ಆಗುತ್ತೆ. ಕಂಟ್ರೋಲ್ ವಿ ಹೊಡೆದ್ರೆ ಪೇಸ್ಟ್ ಆಗುತ್ತೆ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಕಂಟ್ರೋಲ್ ಎಕ್ಸ್ ಹೊಡೆದ್ರೆ ಕಟ್ ಆಗುತ್ತೆ, ಕಂಟ್ರೋಲ್ ಝೆಡ್ ಹೊಡೆದ್ರೆ ಡಿಲೀಟ್ ಆಗುತ್ತೆ. ಇವೆಲ್ಲ ಬೇಸಿಕ್ ಕಾನ್ಸೆಪ್ಟ್ಗಳು, ಇವನ್ನು ಕೂಡ ನಾನು ಅದು ವಿಡಿಯೋದಲ್ಲಿ ಮಾಡಿದ್ದೀನಿ. ಇಂಪಾರ್ಟೆಂಟ್ ಆಗಿರೋದನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಎಂಬತ್ತಾರನೇ ಪ್ರಶ್ನೆ. ಈ ಪ್ರಶ್ನೆಯನ್ನು ಕೂಡ ನಾನು ಆ ವಿಡಿಯೋದಲ್ಲಿ ಮಾಡಿದ್ದೀನಿ. ಈ ವಿ ಈ ಕೆಳಗಿನವುಗಳಲ್ಲಿ ಸ್ಲೈಡ್ ಶೋವನ್ನು ಪ್ರಾರಂಭಿಸಲು ಉಪಯೋಗಿಸುವ ಶಾರ್ಟ್ ಕೀ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಎಫ್ ಐ ಕೀ ಉಪಯೋಗಿಸಿ ಎಫ್ ಐ ಕೀಯನ್ನು ಬಳಸಿ ಸ್ಲೈಡ್ ಶೋವನ್ನು ಪ್ರಾರಂಭಿಸ್ತಾರೆ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಕನ್ನಡ ನುಡಿ ಸಾಫ್ಟ್ವೇರನ್ನು ಯಾರು ವಿನ್ಯಾಸಗೊಳಿಸಿದ್ದಾರೆ? ಈ ಪ್ರಶ್ನೆಯನ್ನು ಕೂಡ ನಾನು ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಇದೆ. ಇಂಪಾರ್ಟೆಂಟ್ ಆಗಿರೋದು ನೋಡಿ, ವಿನ್ಯಾಸಗೊಳಿಸಿದವರು ಕನ್ನಡ ಗಣಕ ಪರಿಷತ್ ಅವರು ಇದನ್ನು ವಿನ್ಯಾಸಗೊಳಿಸಿದ್ದಾರೆ. ಇದಕ್ಕೆಂದೇ ಕನ್ನಡ ನುಡಿ ಸಾಫ್ಟ್ವೇರನ್ನೇ ಬಿಟ್ಬಿಟ್ಟಿದ್ದಾರೆ. ನುಡಿ ಟೂ ಪಾಯಿಂಟ್ ಜೀರೋ ಈಗ ಇತ್ತೀಚೆಗೆ ಬಿಡುಗಡೆ ಮಾಡಿದ್ದಾರೆ ಅಂತ ನಾನು ಆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ ಎಲ್ಲವೂ. ಎಂಬತ್ತೆಂಟನೇ ಪ್ರಶ್ನೆ ನೋಡಿ, ನುಡಿಯಲ್ಲಿ ಸಾಮಾನ್ಯವಾಗಿ ಟೈಪ್ ಮಾಡಲು ಬಳಸುವ ಕೀಬೋರ್ಡ್ ಲೇಔಟ್ ಯಾವುದು? ನೋಡಿ, ಇದರಲ್ಲಿ ಈ ಪ್ರಶ್ನೆಗೆ ಎರಡೂ ಕೂಡ ಸರಿಯಾದ ಉತ್ತರ ಆಗಿರ್ತವೆ. ಯಾಕಂದರೆ ಕ್ವರ್ಟಿ ಕೀಬೋರ್ಡು ಯೂಸ್ ಮಾಡ್ತಾರೆ, ಅಜೆಟಿ ಕೀಬೋರ್ಡು ಕೀಬೋರ್ಡು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಎಂಬತ್ತೊಂಬತ್ತನೇ ಪ್ರಶ್ನೆ ನೋಡಿ, ಸಂಗ್ರಹಣೆಯನ್ನು ಒದಗಿಸುವ ಮೊದಲ ಕಂಪ್ಯೂಟರ್. ಸಂಗ್ರಹಣೆಯನ್ನು ಒದಗಿಸುವ ಮೊದಲ ಕಂಪ್ಯೂಟರ್ ಅಂದರೆ ಎಡಿವ್ಯಾಕ್ ಕಂಪ್ಯೂಟರ್ ಅಂತ. ಇದು ಸಂಗ್ರಹಣೆಯನ್ನು ಒದಗಿಸಲು ಮೊದಲ ಕಂಪ್ಯೂಟರ್ ರೆಡಿ ಮಾಡಿರ್ತಕ್ಕಂಥದ್ದು. ತೊಂಬತ್ತನೇ ಪ್ರಶ್ನೆ ನೋಡಿ, ಸ್ಥಳೀಯ ಕಂಪ್ಯೂಟರ್ ನೆಟ್ವರ್ಕ್ಗೆ ನೇರವಾಗಿ ಸಂಪರ್ಕಗೊಂಡಿರುವ ನೆಟ್ವರ್ಕ್ ಪ್ರಿಂಟರ್ಗಳಿಗೆ ಯಾವುದು ಅತ್ಯಗತ್ಯ? ಇದಕ್ಕೆ ಡಿ ಎನ್ ಎಸ್ ಹೋಸ್ಟ್ ಹೆಸರು ಇರಬೇಕಾಗತ್ತೆ. D N S host name ಅಂತ ಅದು ಇಂಗ್ಲೀಷಲ್ಲಿ ಕ್ವಶನ್ ಪೇಪರ್ ಇದ್ದರೆ ನೀಟಾಗಿ ಗೊತ್ತಾಗ್ತಿತ್ತು. ಡೊಮೈನ್ ನೇಮಿಂಗ್ ಸಿಸ್ಟಮ್ನ ಹೋಸ್ಟ್ ನೇಮ್ ಇರಬೇಕು. ಯಾವುದಕ್ಕೆ? ಸ್ಥಳೀಯ ಕಂಪ್ಯೂಟರ್ ನೆಟ್ವರ್ಕ್ಗೆ ನೇರವ ನೇರವಾಗಿ ಸಂಪರ್ಕಗೊಂಡು ನೆಟ್ವರ್ಕ್ ಪ್ರಿಂಟರ್ಗಳಿಗೆ ಯಾವುದೇ ಅತ್ಯಗತ್ಯ ಅಂತ ಕೇಳಿದಾಗ ನೋಡಿ, ನಮ್ಮ ನೆಟ್ವರ್ಕ್ ಸಿಸ್ಟಮ್ ಅಂದರೆ ನಮ್ಮ ಕಂಪ್ಯೂಟರ್ನಿಂದ ಡೈರೆಕ್ಟು ನಾವೇನಾದ್ರು ಜೆರಾಕ್ಸು ಅಥವಾ ಏನಾದರೂ ಡಾಟಾ ಗಿಟಾ ಏನಾದರೂ ಇದು ಮಾಡೋಕ್ಕೆ ಡೊಮೈನ್ ನೇಮಿಂಗ್ ಸಿಸ್ಟಮ್ ಅಂತ ಒಂದು ಒಂದು ಕನೆಕ್ಟರ್ ಟೈಪ್ ಬರುತ್ತೆ. ಆ ಕನೆಕ್ಟರ್ ಹಾಕಿಟ್ಬಿಟ್ರೆ ಸುತ್ತಮುತ್ತ ಇರುವ ಎಲ್ಲ ಸಿಸ್ಟಮ್ಗಳಿಗೆ ಅದು ಕನೆಕ್ಟ್ ಆಗಿರುತ್ತೆ. ಅದಕ್ಕೆ ಎಷ್ಟು ನಾವು ಪಿನ್ನನ್ನು ಚಾರ್ಜರ್ ಮೂಲಕ ಚಾರ್ಜರ್ ಟೈಪ್ ಹಾಕ್ತೀವಲ್ಲ, ಅಷ್ಟು ಸಿಸ್ಟಮ್ಗೆ ಒಂದೇ ಕನೆಕ್ಟರ್ ಇರ್ತವೆ. ಅಂದರೆ ಈ ಡೊಮೈನ್ ಅಡಿಯಲ್ಲೇ ಅವೆಲ್ಲ ಕೆಲಸ ಮಾಡ್ತವೆ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ತೊಂಬತ್ತೊಂದನೇ ಪ್ರಶ್ನೆ ನೋಡಿ, ತೊಂಬತ್ತೊಂದನೇ ಪ್ರಶ್ನೆ, ಸಿಸ್ಟಮ್ ಬಸ್ ಮತ್ತು ಸಾರಿ ಸಿಸ್ಟಮ್ ಬಸ್ ಡ್ಯಾಶ್ ನಡುವೆ ಮಾಹಿತಿ ಸಂವಹನವನ್ನು ಅನುಮತಿಸುತ್ತದೆ. ಆಪ್ಷನ್ ಎ ಮುಖ್ಯ ಮೆಮೊರಿಯಿಂದ ಸಿ ಪಿ ಯುಗೆ ಡೇಟಾ ರವಾನೆಯಾಗುತ್ತದೆ. ಆಪ್ಷನ್ ಬಿ ಕೀಬೋರ್ಡ್ನಿಂದ ಇನ್ಪುಟ್ ಡೇಟಾ ಸಾಧನದಿಂದ ಮುಖ್ಯ ಮೆಮೊರಿಗೆ ಚಲಿಸುತ್ತದೆ. ಆಪ್ಷನ್ ಸಿ ಬಾಹ್ಯ ಮೆಮೊರಿಯಿಂದ ಮಾಹಿತಿಯ ಮುಖ್ಯ ಮೆಮೊರಿಗೆ ರವಾನೆಯಾಗುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಈ ಆಪ್ಷನ್ ಸಿ ಎಲ್ಲವೂ, ಮೇಲಿನ ಎಲ್ಲವೂ ಆಗತ್ತೆ. ಯಾಕಂದರೆ ಮುಖ್ಯ ಮೆಮೊರಿಯಿಂದ ಸಿ ಪಿ ಯುಗೆ ಡೇಟಾ ವರ್ಗಾವಣೆ ಮಾಡುವ ಕೆಲಸ ಸಿಸ್ಟಮ್ ಬಸ್ತು ಆಗಿರುತ್ತೆ. ಹಾಗೆ ಕೀಬೋರ್ಡ್ನಿಂದ ಹಾಕಿರ್ತಕ್ಕಂಥ ಯಾವುದೇ ಇನ್ಪುಟ್ ಡೇಟಾವನ್ನು ಅದನ್ನ ಮುಖ್ಯ ಮೆಮೊರಿಗೆ ಕಳಿಸುವ ಉದ್ ಇದನ್ನು ಕೂಡ ಅದರದ್ದು ಕೆಲಸ ಆಗಿರುತ್ತೆ. ಬಾಹ್ಯ ಮೆಮೊರಿಯಿಂದ ಮಾಹಿತಿ ಅಂದರೆ ಹೊರಗಡೆಯಿಂದ ನಾವೇನಾದ್ರು ಹಾಕಿರ್ತೀವಿ, ಯಾವುದು ಮಾಡಮ್ ಹಾಕಿರ್ತೀವಿ, ಪೆನ್ ಡ್ರೈವ್ಗಳು ಹಾಕಿರ್ತೀವಿ, ಆ ಮಾಹಿತಿಯನ್ನು ಕೂಡ ಅದು ಮುಖ್ಯ ಮೆಮೊರಿಗೆ ಕಳಿಸ್ತದ, ಅದ್ರದ್ದು ಕೆಲಸ ಅದೇ ಆಗಿರುತ್ತೆ. ಏನಿದು, ನಾವು ಸಿಸ್ಟಮ್ಗೆ ಯಾವ ಡಾಟಾವನ್ನು ಹಾಕ್ತೀವಲ್ಲ ಆ ಡಾಟಾನ ತೊಗೊಂಡೋಗಿ ಮುಖ್ಯ ಮೆಮೊರಿಗೆ ಸಂವಹನ ಮಾಡುವುದೇ ಸಿಸ್ಟಮ್ ಬಸ್ನ ಕೆಲಸ ಆಗಿರ್ತಕ್ಕಂಥದ್ದು. ತೊಂಬತ್ತೆರಡನೇ ಪ್ರಶ್ನೆ ನೋಡಿ, ತೊಂಬತ್ತೆರಡನೇ ಪ್ರಶ್ನೆ ಹೀಗಿರುತ್ತೆ. ಈ ಕೆಳಗಿನ ಯಾವುದು ಮಾಧ್ಯಮಿಕ ಸಂಗ್ರಹ ಅಂದರೆ ಸೆಕೆಂಡರಿ ಸ್ಟೋರೇಜ್ ಆಗಿ ಉಪಯೋಗಿಸಲ್ಪಡುವುದಿಲ್ಲ ಅಂತ ಕೇಳಿದರೆ, ಕಾಂತೀಯ ಡಿಸ್ಕ್ ಇದು ಸೆಕೆಂಡರಿ ಮೆಮೊರಿ ಆಗಿರ್ತದೆ, ಕಾಂತೀಯ ಸುರುಳಿ ಕೂಡ ಇದು ಸೆಕೆಂಡರಿ ಮೆಮೊರಿ ಆಗಿರ್ತದೆ, ಕಾಂತೀಯ ಡ್ರಮ್ಗಳು ಕೂಡ ಇದು ಸೆಕೆಂಡರಿ ಮೆಮೊರಿ ಆಗಿರ್ತದೆ, ಸೆಮಿ ಕಂಡಕ್ಟರ್ ಇವು ಮೆಮೊರಿಗಳು ಅಲ್ಲ. ಇದನ್ನು ಮಾಧ್ಯಮಿಕ ಸಂಗ್ರಹದಲ್ಲಿ ಬಳಸ ಅಥವಾ ಸೆಕೆಂಡರಿ ಸ್ಟೋರೇಜ್ನಲ್ಲಿ ಬಳಸುವುದಿಲ್ಲ. ಯಾವುದನ್ನು ಸೆ ಯಾವುದು ಸೆಮಿ ಕಂಡಕ್ಟರ್ನ. ನೆಕ್ಸ್ಟ್ ನೋಡಿ ತೊಂಬತ್ಮೂರನೇ ಪ್ರಶ್ನೆ, ಡ್ಯಾಶ್ ವಿಂಡೋಸ್ ಉಪಯುಕ್ತತೆ ಪ್ರೋಗ್ರಾಮ್ ಆಗಿದ್ದು ಅದು ಅನಗತ್ಯ ತುಣುಕುಗಳನ್ನು ಪತ್ತೆ ಮಾಡುತ್ತದೆ ಮತ್ತು ತೆಗೆದುಹಾಕುತ್ತದೆ ಹಾಗೂ ಫೈಲ್ಗಳನ್ನು ಮರುಹೊಂದಿಸುತ್ತದೆ ಮತ್ತು ಡಿಸ್ಕ್ ಸ್ಪೇಸ್ ಕಾರ್ಯಾಚರಣೆಗಳಿಗೆ ಆಪ್ಟಿಮೈಸ್ ಮಾಡಲು ಬಳಸಲಾಗುವುದಿಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಡಿಸ್ಕ್ ಡಿಫ್ರಾಗ್ಮೇಟರ್ ಅಂತ ಆಗುತ್ತೆ. ಬ್ಯಾಕಪ್ ಅಂದರೆ ನೋಡಿ, ನಾವು ಡಿಲೀಟ್ ಮಾಡಿರೋದನ್ನು ರೀಸ್ಟೋರ್ ಮಾಡಿ ಅಥವಾ ನಮ್ಮದು ಸಿಸ್ಟಮ್ ಹ್ಯಾಂಗ್ ಆಗಿದ್ದು ಅಂದರೆ ಅದನ್ನ ಬ್ಯಾಕಪ್ ಮಾಡಿಕೊಂಡು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದು. ಅಂದರೆ ಡೋ ಡಾಟಾಗಳನ್ನು ಡಿಲೀಟ್ ಮಾಡಿರೋದನ್ನು ರಿಕ್ಯಾಪ್ ಮಾಡ್ಕೊಳ್ಳೋದಕ್ಕೂ ಬ್ಯಾಕಪ್ ಅಂತಲೂ ಕರೀತಾರೆ. ಡಿಸ್ಕ್ ಕ್ಲೀನರ್ ನೋಡಿ, ಫುಲ್ಲು ಸಿಸ್ಟಮು ಹ್ಯಾಂಗ್ ಆಗ್ತಿತ್ತಂದರೆ ಆ ಫ್ಯಾ ಇದರ ಡಿಸ್ಕಲ್ಲಿ ಇರ್ತಕ್ಕಂತಹ ಕೆಲವೊಂದಿಷ್ಟು ಅಂಶಗಳನ್ನು ನಾವು ಡಿಲೀಟ್ ಮಾಡೋದ್ರ ಮೂಲಕ ಕಂಪ್ಯೂಟರ್ನ ನಾವು ಇದು ಮಾಡ್ಬೋದು. ರೀಸ್ಟೋರ್ ಅಂದರೆ ನೋಡಿ, ಅದು ಕೂಡ ಸೇಮು, ಡಿಲೀಟ್ ಮಾಡಿರೋದನ್ನು ವಾಪಸ್ ತೊಗೊಂಬಂದು ನಮ್ಮ ಫೈಲ್ಗಳಲ್ಲಿ ಯಾವ ಫೈಲಿಂದ ಡಿಲೀಟ್ ಆಗಿರ್ತದೆ ನೋಡು ಅದೇ ಫೈಲಿಗೆ ಬಂದು ವಾಪಸ್ ಇದು ಸ್ಟೋರ್ ಆಗಿರ್ತದೆ, ಅದಕ್ಕೆ ರೀಸ್ಟೋರ್ ಅಂತ ಕರೀತಾರೆ. ರೀಸ್ಟೋರ್ ನೋಡಿದ್ರೆ ಸ್ಟೋರ್ ಆಗುತ್ತೆ. ತೊಂಬತ್ನಾಲ್ಕನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಮೊದಲ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಬಳಸಲಾಗುವ ಮುಖ್ಯ ಎಲೆಕ್ಟ್ರಾನಿಕ್ ಘಟಕವಾಗಿದೆ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ವ್ಯಾಕ್ಯೂಮ್ ಟ್ಯೂಬ್ಸ್. ಇದನ್ನ ಮೊದಲನೇ ತಲೆಮಾರಿಗೆ ಬಳಸ್ತಕ್ಕಂಥದ್ದು. ನೋಡಿ, ನಾಲ್ಕನೇ ತಲೆಮಾರಿಗೆ ಇಂಟಿಗ್ರೇಟೆಡ್ ಚಿಪ್ಸನ್ನು ಬಳಸಿದ್ರು, ಮೂರನೇ ತಲೆಮಾರಿಗೆ ಟ್ರಾನ್ಸಿಸ್ಟರ್ನ ಬಳಸ್ತಕ್ಕಂಥ ಬಳಸ್ತಿದ್ರು.
ನೆಕ್ಸ್ಟ್ ನೋಡಿ, ತೊಂಬತ್ತೈದನೇ ಪ್ರಶ್ನೆ, ವಿಂಡೋಸ್ನಲ್ಲಿ ಅನು ಅಂದರೆ ಉಪಯೋಗ ಇಲ್ಲದ ವಿಷಯಗಳನ್ನು ವೀಕ್ಷಿಸಲು ಮತ್ತು ಅದನ್ನು ಉಪಯೋಗಿಸಬಹುದು ಡ್ಯಾಶ್. ತೊಂಬತ್ತೈದನೇ ಪ್ರಶ್ನೆ ನೋಡಿ, ವಿಂಡೋಸ್ನಲ್ಲಿ ಅನುಯೋಗ್ಯವಲ್ಲದ ವಿಷಯಗಳನ್ನು ವೀಕ್ಷಿಸಲು ಡ್ಯಾಶ್ ಅನ್ನು ಉಪಯೋಗಿಸಬಹುದು. ಸ್ಕ್ರೋಲ್ ಬಾರ್, ಸ್ಕ್ರೋಲ್ ಬಾರ್ ಅಂದರೆ ಸೈಡಿಗೆ ಇರುತ್ತೆ. ನಾವು ಏನಾದರೂ ಮೇಲ್ಗಡೆ ಸರಿಸ್ತಾ ಹೋದರೆ ಈ ಕಡೆ ರೈಟ್ ಸೈಡಿಗೆ ಕೆಳಗಡೆ ಬರ್ತಾ ಹೋಗುತ್ತೆ. ಅದನ್ನ ನಾವು ಏನು ಬೇಕಾದನ್ನು ನೋಡಿಕೊಂಡು ಹೋಗ್ಬೋದು, ಸ್ಕ್ರೋಲ್ ಮಾಡ್ಕೊಂಡು ಹೋಗ್ಬೋದು. ಕೆಳಗಡೆ ಒಂದು ಬರುತ್ತೆ ಮತ್ತು ರೈಟಿಗೆ ಒಂದು ಬಂದಿರುತ್ತೆ. ನಾವು ಸ್ಕ್ರೋಲ್ ಬಾ ಸ್ಕ್ರೋಲ್ ಮಾಡ್ತಾ ಹೋದಾಗ ಅದು ಸೈಡ್ಗೆ ಕೆಳಗಡೆ ಬರ್ತಾ ಇರುತ್ತೆ. ಮೇನ್ ಬಾರ್ ಕೂಡ ಕೆಳಗಡೆ ಇರುತ್ತೆ, ಟೈಟಲ್ ಬಾರ್ ಮೇಲ್ಗಡೆ ಇರುತ್ತೆ, ಟೈಟಲ್ ಹೆಡ್ ಬಾರ್ ಆಗಿರುತ್ತೆ. ಅದಕ್ಕೆ ಟೂಲ್ ಬಾರ್ಸು ಟೈಟಲ್ ಬಾರ್ನ ಕೆಳಗಡೆ ಬರ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ತೊಂಬತ್ತಾರನೇ ಪ್ರಶ್ನೆ ನೋಡಿ, ಜಿ ಯು ಐ ಇದರ ವಿಸ್ತೃತ ರೂಪ. ಇದನ್ನು ಕೂಡ ನಾನು ಆ ಪ್ರಶ್ನೆನ ನಮ್ಮ ಶಾರ್ಟ್ಸ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ. ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ಅಂತ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಯಾವುದು ಪಾಯಿಂಟ್ ಶೈಲಿ ಅಲ್ಲ? ನೋಡಿ, ಸೂಪರ್ ಸ್ಕ್ರಿಪ್ಟ್ ಇದೊಂದು ಪಾಯಿಂಟ್ ಶೈಲಿ ಅಲ್ಲ. ಬೋರ್ಡ್ ಅಂದರೆ ನೀವು ಎಡಿಟ್ ಆ್ಯಪಲ್ಲಿ ನೋಡ್ತಿ ನೋಡಿರ್ತೀರಾ, ಬೋರ್ಡ್ ಅಂದರೆ ಬಿ ಅಂತ ಬರೀತಾ ನೋಡಿದ ತಕ್ಷಣ ದಪ್ಪ ಅಕ್ಷರ ಕಾಣುತ್ತೆ. ನಿಯಮಿತ ಅಂದರೆ ರೆಗ್ಯುಲರ್, ರೆಗ್ಯುಲರ್ ಅಂದರೆ ನಾರ್ಮಲ್ ಫಾಂಟ್ ಸೈಜ್ ಆಗಿರುತ್ತೆ. ಇಟಾಲಿಕ್ ಅಂದರೆ ಐ ಅಂತ ಕೊಟ್ಟಿರ್ತಾನೆ, ಅದನ್ನ ನೋಡಿದ ತಕ್ಷಣ ಕ್ರಾಸ್ ಮೇಲೆ ಅಕ್ಷರಗಳು ಕಾಣ್ತವೆ. ಇವೆಲ್ಲವೂ ಪಾಯಿಂಟ್ ಶೈಲಿ ಆದರೆ ಸೂಪರ್ ಸ್ಕ್ರಿಪ್ಟ್ ಇದು ಪಾಯಿಂಟ್ ಶೈಲಿ ಅಲ್ಲ. ತೊಂಬತ್ತೆಂಟನೇ ಪ್ರಶ್ನೆ ನೋಡಿ, ವಿಂಡೋಸ್ನಲ್ಲಿ ಸಾರಿ ತೊಂಬತ್ತೆಂಟನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಮಾನ್ಯವಾದ ಕನಿಷ್ಠ ಮತ್ತು ಗರಿಷ್ಠ ಜೂಮ್ ಗಾತ್ರಗಳನ್ನು ಎಮ್ ಎಸ್ ವರ್ಡ್ನಲ್ಲಿವೆ? ಈ ಪ್ರಶ್ನೆಯನ್ನು ಲಾಸ್ಟ್ ಟೈಮು ಕೂಡ ಕೇಳಿದ್ದಾನೆ. ನೋಡಿ, ಕನಿಷ್ಠ ಹತ್ತರಿಂದ ಹತ್ತು ಜೂಮ್ ಮಾಡ್ಕೋಬೋದು ನಾವು, ಗರಿಷ್ಠ ಅಂದರೆ ಫೈವ್ ಹಂಡ್ರೆಡ್ವರೆಗೂ ನಾವು ಜೂಮ್ ಮಾಡ್ಕೋಬೋದು ಅಂತ ಇದರಲ್ಲಿ ಎಮ್ ಎಸ್ ವರ್ಡ್ನಲ್ಲಿ ಅಂತ ಹೇಳಿ ಹೇಳ್ಬೋದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರು ಆಗಿರ್ತದೆ, ಆಪ್ಷನ್ ಮೂರು. ನೆಕ್ಸ್ಟ್ ನೋಡಿ, ತೊಂಬತ್ತೊಂಬತ್ತನೇ ಪ್ರಶ್ನೆ ನೋಡಿ, ಎಮ್ ಎಸ್ ವರ್ಡ್ನಲ್ಲಿ ಅಕ್ಷರಗಳ ನೋಟವನ್ನು ಹಸ್ತಚಾಲಿತವಾಗಿ ಬದಲಾಯಿಸಲು ಬಳಸುವ ಸಾಧನ ಯಾವುದು? ನೋಡಿ, ಫಾರ್ಮ್ಯಾಟಿಂಗ್ ಬಟನನ್ನು ಹೊಡೆದುಬಿಟ್ರೆ ನಾವು ಎಮ್ ಎಸ್ ವರ್ಡ್ನಲ್ಲಿ ಅಕ್ಷರಗಳ ನೋಟವನ್ನು ಬದಲಿಸಬಹುದು ಅಂತ ಹೇಳ್ತಕ್ಕಂಥದ್ದು. ನೋಡಿ, ಪ್ಯಾರಾಗ್ರಾಫ್ ಫಾರ್ಮ್ಯಾಟಿಂಗ್ ಅಂದರೆ ಒಂದು ಇಂತಿಷ್ಟು ಪ್ಯಾರಾಗ್ರಾಫ್ ಅಂದರೆ ಇಂತಿಷ್ಟು ಒಂದು ಸ್ಟೋರಿ ಇರುತ್ತೆ, First para, second para, third para. ನಾವು ಈಗ ಫಸ್ಟ್ ಪ್ಯಾರಾನಷ್ಟೇ ಎಡಿಟ್ ಮಾಡಬೇಕು ಅಂದರೆ ಅಥವಾ ಫಾರ್ಮ್ಯಾಟಿಂಗ್ ಮಾಡಬೇಕು ಅಂದರೆ ಆ ಪ್ಯಾರಾಗ್ರಾಫನ್ನು ಸೆಲೆಕ್ಟ್ ಹೊಡ್ಕೋಬೇಕು. ಸೆಲೆಕ್ಟ್ ಹೊಡ್ಗಿ ಅದನ್ನ ಫಾರ್ಮ್ಯಾಟಿಂಗ್ ಮಾಡೋದಕ್ಕೆ ಅದಕ್ಕೆ ಪ್ಯಾರಾಗ್ರಾಫ್ ಫಾರ್ಮ್ಯಾಟಿಂಗ್ ಅಂತಾರೆ. ಪಾಯಿಂಟ್ ಡೈಲಾಗ್ ಬಾಕ್ಸ್ ಅಂದರೆ ನಾವೊಂದು ಪಾಯಿಂಟನ್ನು ಅದನ್ನ ಕ ಗಟ್ಟಿ ಹಿಡ್ಕೊಂಡು ಇಟ್ಕೊಂಡ್ಬಿಟ್ರೆ ಅದು ಅಂದರೆ ಒಂದು the mark ಆಗುತ್ತೆ, ಆ ಮಾರ್ಕಿಗೆ ಡೈಲಾಗ್ ಬಾಕ್ಸು ಅಂತ ಕರೀತಾರೆ. ಫಾರ್ಮ್ಯಾಟಿಂಗ್ ಪೇಂಟರ್ ಬಟನ್ ಅಂದರೆ ನಾವು ಸೆಲೆಕ್ಟ್ ಮಾಡಿರ್ತಕ್ಕಂತಹ ಒಂದು ಫಾರ್ಮ್ಯಾಟ್ ಇರುತ್ತಲ್ಲ, ಅದಕ್ಕೆ ಪೇಂಟ್ ಮಾಡಿಕೊಂಡು ಮಾಡೋದಕ್ಕೆ ಅದಕ್ಕೆ ಪೇಂಟರ್ ಬಟನ್ ಅಂತಾರೆ.
ನೆಕ್ಸ್ಟ್ ನೋಡಿ, ಹಂಡ್ರೆಡ್ನೇ ಪ್ರಶ್ನೆ ನೋಡಿ, ಎಮ್ ಎಸ್ ವರ್ಡ್ನಲ್ಲಿ ಪದವನ್ನು ಕಂಡುಹಿಡಿಯಲು ಮತ್ತು ಪಠ್ಯವನ್ನು ಬದಲಾಯಿಸಲು ಈ ಕೆಳಗಿನವುಗಳನ್ನು ಕ್ಲಿಕ್ ಮಾಡಬೇಕಾಗುತ್ತದೆ. ನೋಡಿ, ಎಡಿಟ್ ಆ್ಯಪನ್ನು ಹೊಡೋದು ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಒಂದು ಆ ಪದವನ್ನು ನಾವು ಟ್ಯಾಪ್ ಮಾಡಿ ಇಟ್ಕೊಂಡಾಗ ಅದು ಎಡಿಟ್ ಅಥವಾ ಎಡಿಟ್ ಅಂತ ಕೇಳುತ್ತೆ. ನಾವು ಅದನ್ನ ಪದಗಳನ್ನು ಪೂರ್ತಿ ಬದಲಾಯಿಸಬಹುದು ಅಥವಾ ಡಿಲೀಟು ಮಾಡ್ಬೋದು ಮತ್ತು ಚೇಂಜಸ್ ಮಾಡ್ಬೋದು. ಫೈಲ್ ಕಡತ ಅಂದರೆ ಒಂದು ಫೈಲನ್ನು ಕಡತ ಮಾಡಿ ಡೈರೆಕ್ಟಾಗಿ ಫೈಲ್ ಪೂರ್ತಿ ಕ್ಲೋ ಇದನ್ನ ಇದು ಫೋಲ್ಡರ್ ಓಪನ್ ಮಾಡಿರ್ತೀವಲ್ಲ, ಅದೇ ಫೋಲ್ಡರ್ನೇ ಪೂರ್ತಿ ಕ್ಲೋಸ್ ಮಾಡುವುದು. ವ್ಯೂ ಅಂದರೆ ಲಾಸ್ಟ್ ಲಾಸ್ಟಲ್ಲಿ ಹೇಳಿದೆ ಪ್ರೆಸೆಂಟೇಷನ್ ಕೊಡಬೇಕಾದ್ರೆ ಪ್ರಿವ್ಯೂ ಅಂತ ಹೊಡೆದು ಬಿಡ್ತೀವಲ್ಲ, ಅದು ಆಟೋಮೆಟಿಕ್ಕಾಗಿ ವ್ಯೂ ಮಾಡ್ತಾ ಹೋಗುತ್ತೆ. ಈ ಸ್ಲೈಡ್ ಆದಮೇಲೆ ನೆಕ್ಸ್ಟ್ ಸ್ಲೈಡ್, ನೆಕ್ಸ್ಟ್ ಸ್ಲೈಡ್ ಆದಮೇಲೆ ನೆಕ್ಸ್ಟ್ ಸ್ಲೈಡ್. ಹೀಗೆ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ಎಲ್ರಿಗೂ ಹೆಲ್ಪ್ಫುಲ್ಲು. ನೆಕ್ಸ್ಟ್ ಎಕ್ಸಾಮ್ಗಳಿಗೆ ಕಡ್ಡಾಯವಾಗಿ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ ಅಂತ ಹೇಳ್ತೀನಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಅವರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಮುಗಿಸ್ತೇನೆ ಇಲ್ಲಿಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.